ನಟ ದರ್ಶನ್ ಮನೆಯಲ್ಲಿ ಮತ್ತೆ ಪೊಲೀಸರು ಮಹಜರು ಮಾಡಿದ್ದಾರೆ. ಆರೋಪಿ ನಂದೀಶ್ ಪವನ್ ಕರ್ಕೊಂಡು ಹೋಗಿ ಶೋಧ ಕಾರ್ಯವನ್ನು ನಡೆಸಿದ್ದಾರೆ. ಕೊಲೆ ಪ್ರಕರಣದ A3, A5, A9 ಆರೋಪಿಗಳು ಇವರು. 1 ಗಂಟೆಗಳ ಕಾಲ ಮಹಜರು ಮಾಡಿದ್ದಾರೆ ಪೊಲೀಸರು. 3 ಬೈಕನ್ನ ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಬಿಬಿಎಂಪಿ ಸಿಬ್ಬಂದಿ ಜೊತೆಯಲ್ಲಿ ಬಂದು ಮಹಜರು ಮಾಡಿದ್ದಾರೆ. ಹೋಂಡಾ ಆಕ್ಟಿವ್ ಮತ್ತು ಹೋಂಡಾ ಶೈನ್ ಗಾಡಿಗಳನ್ನ ಸೀಸ್ ಮಾಡಿದ್ದಾರೆ. ಕೃತ್ಯಕ್ಕೆ ಬಳಸಿದಂತ ಗಾಡಿಗಳನ್ನ ಸೀಸ್ ಮಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ದರ್ಶನ್ ಮನೆಯಲ್ಲೂ ಕೂಡ ಒಂದು ಕಡೆಯಲ್ಲಿ ಮಹಜರು ಪ್ರಕ್ರಿಯೆ ಇವತ್ತು ಪೊಲೀಸರು ನಡೆಸಿದ್ರು. ನಟ ದರ್ಶನ್ ಮನೆಯಲ್ಲಿ ಪೊಲೀಸರು ಮಹಜರು ಪ್ರಕ್ರಿಯೆಯನ್ನು ನಡೆಸಿದ್ರು. ಅಷ್ಟೇ ಅಲ್ಲದೆ ಕೃತ್ಯಕ್ಕೆ ಬಳಸಿದಂಥ ವೆಹಿಕಲ್ಗಳನ್ನ, ದ್ವಿಚಕ್ರ ವಾಹನಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಆರೋಪಿ ನಂದೀಶ್ ಪವನ್ ಕರ್ಕೊಂಡೋಗಿ ಸ್ಥಳ ಮಹಜರು ನಡೆಸಿದ್ರು. ಕೊಲೆಯಾದ ಬಳಿಕ ಅಥವಾ ಕೊಲೆಗಿಂತ ಮುಂಚೆ ದರ್ಶನ್ ಮನೆಯಿಂದ ಇವ್ರು ಬಂದಿದ್ರ ಅಥವಾ ಕೊಲೆ ಮಾಡಿ ದರ್ಶನ್ ಮನೆಗೆ ಹೋಗಿದ್ರ ಎನ್ನುವಂಥ ಒಂದಷ್ಟು ಅಂಶಗಳು ಬೆಳಕಿಗೆ ಬಂದಂತ ಹಿನ್ನೆಲೆಯಲ್ಲಿ ಅಲ್ಲಿ ಸ್ಥಳ ಮಹಜರು ಪ್ರಕ್ರಿಯೆಯನ್ನು ನಡೆಸಲಾಗಿದೆ. ಕೊಲೆ ಪ್ರಕರಣದ A3, A5 ಹಾಗೇನೆ A9 ಆರೋಪಿಗಳು, ಪ್ರಕರಣದ 3ನೇ ಆರೋಪಿ, 5ನೇ ಆರೋಪಿ, 9ನೇ ಆರೋಪಿಗಳನ್ನ ಕರ್ಕೊಂಡೋಗಿ ದರ್ಶನ್ ಮನೆಯಲ್ಲಿ ಶೋಧ ಕಾರ್ಯವನ್ನು ನಡೆಸಲಾಗಿದೆ. ಗಮನಿಸ್ತಾ ಇರ್ಬೋದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಏನು ಸ್ಕೂಟರ್ ಇದೆ, ಇದನ್ನ ಸೀಸ್ ಮಾಡ್ಕೊಂಡು ಹೋಗಿದ್ದಾರೆ ಅಧಿಕಾರಿಗಳು.
ಹೌದೌದು.
ಹಾಗೇನೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ರೋಚಕ ಟ್ವಿಸ್ಟ್ ಸಿಗ್ತಾ ಇದೆ. ಏನದು ಟ್ವಿಸ್ಟ್ ನೋಡ್ತಾ ಹೋಗೋದಾದ್ರೆ, ಸಿನಿಮೀಯ ರೀತಿಯಲ್ಲಿ ಈ ಕಿಲ್ಲರ್ ಗ್ಯಾಂಗ್ ಪ್ಲಾನ್ ಅನ್ನ ಮಾಡಿತ್ತು. ಖಾಕಿ ತನಿಖೆಯಲ್ಲಿ ತಗಡು ಗ್ಯಾಂಗ್ ನಾಟಕ ಬಯಲಾಗಿದೆ. ಹಾಗೇನೆ ಬೆದರಿಕೆ, ಕೊಲೆ, ಹಣ, ಡ್ರಾಮಾ ಎಲ್ಲವೂ ಕೂಡ ಬಯಲಾಗಿದೆ. ಬಗೆದಷ್ಟು ಬಯಲಾಗ್ತಾ ಇದೆ ಈ ಪ್ರಕರಣದಲ್ಲಿ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸಿಗ್ತಾ ಇರುವಂತಹ ರೋಚಕ ಟ್ವಿಸ್ಟ್ಗಳಿವು. ಸಿನಿಮೀಯ ರೀತಿಯಲ್ಲಿ ಪ್ಲಾನ್ ಮಾಡಿದ್ರು. ದರ್ಶನ್ ಸಿನಿಮಾದಲ್ಲಿ ಆಕ್ಟ್ ಮಾಡೋದಲ್ಲದೆ ಅದೇ ರೀತಿ ನಿಜ ಜೀವನದಲ್ಲೂ ಕೂಡ ಒಂದಷ್ಟು ಪ್ಲಾನ್ಗಳನ್ನ ಮಾಡ್ತಾ ಇದ್ರ, ಇಂಥ ಕೃತ್ಯಗಳನ್ನ ಮಾಡೋಕೆ ಎನ್ನುವಂಥ ಸರ್ವೇ ಸಾಮಾನ್ಯವಾದಂಥ ಪ್ರಶ್ನೆಗಳು ಕೂಡ ಇಲ್ಲಿ ಹುಟ್ಟಿಕೊಳ್ತಾ ಇದೆ. ಪೊಲೀಸರ ತನಿಖೆಯಲ್ಲಿ ಈ ಗ್ಯಾಂಗ್ನ, ಡಿ ಗ್ಯಾಂಗ್ ಏನಿದೆ, ತಗಡು ಗ್ಯಾಂಗ್ ಏನಿದೆ, ಇದರ ಒಂದೊಂದೇ ರೋಚಕ ಕಹಾನಿಗಳು ಬಯಲಾಗ್ತಾ ಇವೆ, ಬಟಾ ಬಯಲಾಗ್ತಾ ಇವೆ. ಬೆದರಿಕೆ, ಕೊಲೆ, ಹಣ, ಡ್ರಾಮಾ ಎಲ್ಲವೂ ಕೂಡ ಬಯಲಾಗ್ತಾ ಇದೆ. ಹಾಗಾದ್ರೆ ಇಲ್ಲಿ ಕೆಲವೊಂದಿಷ್ಟು ವ್ಯಕ್ತಿಗಳಿದ್ದಾರೆ, ಆರೋಪಿಗಳಿದ್ದಾರೆ. ಇವರಿಗೂ ಕೊಲೆಗೂ ಸಂಬಂಧ ಇಲ್ವಾ ಎನ್ನುವಂಥ ಪ್ರಶ್ನೆ. ಕೊಲೆಗೆ ಸಂಬಂಧ ಇಲ್ದಿದ್ರು ಒಂದಷ್ಟು ಆರೋಪಿಗಳು ಸರೆಂಡರ್ ಆಗಿದ್ರು. ಯಾಕೆ ಸರೆಂಡರ್ ಆಗಿದ್ರು ಅಂತ ಹೇಳಿದ್ರೆ ದುಡ್ಡಿನ ಆಸೆಗೆ, ಹಣದ ಆಸೆಗೆ ತಾವೇ ಕೊಲೆ ಮಾಡಿದಾಗಿ ಮೂವರು ಆರೋಪಿಗಳು ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಗೆ ಬಂದು ಸರೆಂಡರ್ ಆಗ್ತಾರೆ. ಅಸಲಿಗೆ ಕೊಲೆಯಾದ ಸ್ಥಳದಲ್ಲಿ ಈ ಮೂವರು ಅಲ್ಲಿ ಇರಲೇ ಇಲ್ಲ.
ಕೊಲೆಯಾದಂಥ ಜಾಗ ರಾಜರಾಜೇಶ್ವರಿ ನಗರದ ಪಟ್ಟಣಗೆರೆಯ ಶೆಡ್. ಈ ಜಾಗದಲ್ಲಿ ಈ ಮೂವರು ಇರಲೇ ಇಲ್ಲ. ಆದ್ರೂ ಕೂಡ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಗೆ ಇವ್ರು ಬಂದು ಸರೆಂಡರ್ ಆಗಿದ್ರು. ಯಾರವರು ನೋಡ್ತಾ ಹೋಗೋದಾದ್ರೆ ಕೇಶವಮೂರ್ತಿ, ನಿಖಿಲ್, ಕಾರ್ತಿಕ್ ಹಣದ ಆಸೆಗೆ ಬಿದ್ದವರು. ಕೇಶವಮೂರ್ತಿ, ನಿಖಿಲ್ ಹಾಗೇನೆ ಕಾರ್ತಿಕ್ಗೆ ನಿಮಗೆ 30 ಲಕ್ಷ ಹಣವನ್ನ ಕೊಡ್ತೀವಿ ಅನ್ನುವಂಥದ್ದಾಗಿ ಒಂದು ಕಡೆಯಲ್ಲಿ ಆಸೆಯನ್ನ ತೋರಿಸಿದ್ರು, ಆಮಿಷವನ್ನು ಒಡ್ಡಿದ್ರು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಕೊಲೆ ಪ್ರಕರಣದ ಆರೋಪಿ A1 ಆರೋಪಿ ಆಗಿರುವಂತಹ ಪವಿತ್ರ ಗೌಡ ಆರೋಗ್ಯದಲ್ಲಿ ಏರುಪೇರಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆಕೆಗೆ ನಿಜಕ್ಕೂ ಆಗಿರೋದಾದ್ರೂ ಏನು?
ಸಂಪತ್, ಸದ್ಯಕ್ಕೆ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಆರೋಪಿಗಳ ವಿಚಾರಣೆಯನ್ನು ಕೂಡ ನಡೆಸಲಾಗ್ತಾ ಇರುವಂಥದ್ದು. ಹೀಗಾಗಿ ಇವತ್ತು ಬೆಳಗಿನಿಂದಲೂ ಕೂಡ ಏನು ಸತತವಾಗಿ ವಿಚಾರಣೆಯಲ್ಲೂ ಕೂಡ ಭಾಗಿಯಾಗಿರ್ತಾರೆ. ಅಂತಂದರೆ ಪ್ರಶ್ನೆಗಳನ್ನು ಕೇಳುವಂತಹ ಕೆಲಸವನ್ನು ಆರೋಪಿಗಳಿಗೆ ಪೊಲೀಸರು ಮಾಡ್ತಾ ಇರ್ತಾರೆ. ಇದೇ ವೇಳೆ ಆರೋಗ್ಯದಲ್ಲಿ ಏರುಪೇರಾಗಿದೆ ಪವಿತ್ರ ಗೌಡಗೆ ಅನ್ನೋ ಒಂದು ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಪವಿತ್ರ ಗೌಡಳನ್ನ ಈಗ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸುವುದಕ್ಕಾಗಿ ಇಲ್ಲಿಗೆ ಒಬ್ಬ ಮಹಿಳಾ ವೈದ್ಯರನ್ನ ಕರೆಸಲಾಗಿತ್ತು. ಆದರೆ ಆಕೆ ತೀವ್ರ ಅಸ್ವಸ್ಥಗೊಂಡಂತಹ ಹಿನ್ನೆಲೆಯಲ್ಲಿ ಆ ಪೊಲೀಸ್ ಠಾಣೆಯಿಂದ ನೇರವಾಗಿ ಒಂದು ಆಸ್ಪತ್ರೆ, ಏನು ಸರ್ಕಾರಿ ಆಸ್ಪತ್ರೆಗಳೇನಿರುತ್ತೆ ಆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ತಪಾಸಣೆ ನಡೆಸುವಂತಹ ಕೆಲಸಕ್ಕೂ ಕೂಡ ಮುಂದಾಗಿರುವಂಥದ್ದು. ಮೇಲ್ನೋಟಕ್ಕೆ ತೀವ್ರ ಸುಸ್ತಾಗಿ ಮತ್ತು ಅವರು ಸರಿಯಾಗಿ ಊಟವನ್ನು ಸೇವಿಸಿಲ್ಲ ಅನ್ನೋ ಒಂದು ಮಾಹಿತಿ ಕೂಡ ಇರುವಂಥದ್ದು. ಹೀಗಾಗಿ ಎಲ್ಲೋ ಒಂದು ಕಡೆ ಆ ಒಂದು ಕೆಲವೊಂದು ಮಾಹಿತಿಗಳನ್ನು ಪಡ್ಕೊಳ್ಳೋದಕ್ಕೆ ಇನ್ನು ಕೆಲ ಆರೋಪಿಗಳನ್ನು ಕೂಡ ಕರೆದುಕೊಂಡು ಬರುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇರುವಂಥದ್ದು. ಸ್ಥಳ ಮಹಜರಿಗಾಗಿ ಅನೇಕ ದಿನಗಳಿಂದಲೂ ಕೂಡ, ಅಂತಂದ್ರೆ ಏನು ಬಂಧನ ಆಗಿತ್ತಲ್ಲ, ಬಂಧನ ಆದಾಗಲಿಂದಲೂ ಕೂಡ ಆರೋಪಿಗಳನ್ನ ಸ್ಥಳ ಮಹಜರಿಗೆ ಕರೆದುಕೊಂಡು ಹೋಗಿ ಬರುವಂತಹ ಕೆಲಸಗಳು ಅಧಿಕಾರಿಗಳು ಮಾಡ್ತಾ ಇರುವಂಥದ್ದು. ಯಾಕಂತಂದ್ರೆ ಈ ಆರೋಪಿಗಳು ಎಲ್ಲೆಲ್ಲಿ ಓಡಾಡಿದ್ದಾರೆ, ಏನೇನು ಮಾಡಿದ್ದಾರೆ ಮತ್ತು ಯಾರೆಲ್ಲ ಇವರ ಜೊತೆ ಸಂಪರ್ಕದಲ್ಲಿ ಇದ್ದಾರೆ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಮಾಹಿತಿಗಳನ್ನ ಪಡ್ಕೊಳ್ಬೇಕಾಗುತ್ತೆ. ಹೀಗಾಗಿ ಸ್ಥಳ ಮಹಜರು ಕಾರ್ಯ ಮುಖ್ಯ ಆಗಿರುತ್ತೆ. ಇದೊಂದು ಭಾಗ. ಈಗ ಸದ್ಯಕ್ಕೆ ಆ ಅಂಬೇಡ್ಕರ್ ಹಾಸ್ಪಿಟಲ್ ಏನಿದೆ, ಆ ಒಂದು ಸರ್ಕಾರಿ ಆಸ್ಪತ್ರೆ, ಆ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ ಪವಿತ್ರ ಗೌಡಗೆ. ಅನಂತರ ಅವರನ್ನ ಮತ್ತೆ ಆ ಠಾಣೆಗೆ ಕರೆತಂದು ವಿಚಾರಣೆ ನಡೆಸುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡ್ತಾರೆ ಸಂಪತ್ತು. ಇನ್ನು ಆ ಬೆಳಗಿನಿಂದಲೂ ಕೂಡ ಇವತ್ತಿನ ಕಂಪ್ಲೀಟ್ ಆದಂತಹ ಅಪ್ಡೇಟ್ ಅನ್ನು ನಾವು ನೋಡ್ತಾ ಹೋದ್ರೆ ಇಲ್ಲಿ ಪ್ರಮುಖವಾಗಿ ಇದುವರೆಗೂ ಕೂಡ 27 ಮಂದಿ ಆ ಒಂದು ಜನರನ್ನ ಇಲ್ಲಿ ಕರ್ಕೊಂಡು ಬಂದು ವಿಚಾರಣೆಯನ್ನು ಕೂಡ ನಡೆಸಿರುವಂಥದ್ದು. ಅದರಲ್ಲಿ 17 ಮಂದಿಯನ್ನ ಲಾಕ್ ಮಾಡಲಾಗಿರುವಂಥದ್ದು, ಅರೆಸ್ಟ್ ಮಾಡಲಾಗಿದೆ, ಆರೋಪಿಗಳಾಗಿ ಗುರುತಿಸಲಾಗಿದೆ. ಇನ್ನು ಪ್ರಕರಣದಲ್ಲಿ 10 ಜನ 10 ಜನ ಏನಿದ್ದಾರೆ ಅವರನ್ನ ವಿಟ್ನೆಸ್ ಮಾಡುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡಿರುವಂಥದ್ದು. ಪ್ರಮುಖವಾಗಿ ನಿನ್ನೆ ಚಿಕ್ಕಣ್ಣ ಅವರನ್ನು ಕೂಡ ಸ್ಟೋನಿ ಬ್ರೂಕ್ ಪಬ್ ಏನಿದೆ ಅಲ್ಲಿಗೆ ಕರೆಸಿ ಕೆಲವೊಂದು ಹೇಳಿಕೆಗಳನ್ನು ಕೂಡ ದಾಖಲು ಮಾಡಿಕೊಂಡು ಮುಂದಿನ ದಿನಮಾನಗಳಲ್ಲಿ ಸಾಕ್ಷ್ಯವಾಗಿ ನೀವು ಇಲ್ಲಿ ಕೇಸ್ನಲ್ಲಿ ಭಾಗಿಯಾಗಬೇಕು, ಬರಬೇಕು ಕರೆದಾಗೆಲ್ಲ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಹೇಳಿಕೆ ಹೇಳಿ ಕಳಿಸಿರುವಂಥದ್ದು. ಅದೇ ರೀತಿಯಾಗಿ ಈ ಒಂದು ಪಬ್ನಲ್ಲಿ ನಟ ತೇಜಸ್ ಸೂರ್ಯ ಏನಿದ್ದಾರೆ, ಆ ಸೂರ್ಯ ಅವರು ಕೂಡ ಈ ಒಂದು ಪಬ್ನಲ್ಲಿ ಇದ್ರು ಅನ್ನೋ ಒಂದು ಮಾಹಿತಿ ಇರುವಂತಹ ಹಿನ್ನೆಲೆಯಲ್ಲಿ ಅವ್ರಿಗೂ ಕೂಡ ನೋಟಿಸ್ ಕೊಡೋದಕ್ಕೂ ಕೂಡ ಸಿದ್ಧತೆಯನ್ನ ನಡೆಸಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಪ್ರಮುಖವಾಗಿ ಈ ಒಂದು ಪ್ರಕರಣದಲ್ಲಿ ನಾವು ಮಧ್ಯಾಹ್ನ ಒಂದು ಸುದ್ದಿಯನ್ನ ಬಿತ್ತರಿಸಿದ್ವಿ. ಅದರಲ್ಲಿ 3 ಜನ ಆರೋಪಿಗಳು, ಕೇಶವಮೂರ್ತಿ, ನಿಖಿಲ್ ಮತ್ತೆ ಕಾರ್ತಿಕ್ ಏನಿದ್ದಾರೆ, ಈ ಮೂವರು ಆರೋಪಿಗಳು ಈ ಒಂದು ಕೊಲೆ ನಡೆದ ಜಾಗದಲ್ಲಿ ಮತ್ತು ಕಿಡ್ನಾಪ್ ಆದಂತಹ ಜಾಗದಲ್ಲಿ ಮತ್ತು ಈ ಬಾಡಿಯನ್ನ ಡಿಸ್ಪೋಸ್ ಮಾಡೋದಕ್ಕೆ ಮಾತ್ರ ಇವರು ಬಂದಿದ್ರು ಅನ್ನೋದು ಮಾಹಿತಿ ಕೂಡ ಇರುವಂಥದ್ದು. ಅಂದ್ರೆ ಕೊಲೆ ನಡೆದಂಥ ಜಾಗ ಮತ್ತು ಕಿಡ್ನಾಪ್ ಪ್ರಕರಣದಲ್ಲಿ ಈ ಮೂವರು ಕೂಡ ಇರಲೇ ಇಲ್ಲ. 30 ಲಕ್ಷ ಹಣಕ್ಕೆ ಆಸೆ ಪಟ್ಟು ತದನಂತರ ದರ್ಶನ್ ಗ್ಯಾಂಗ್ ಏನು 30 ಲಕ್ಷವನ್ನ ಇವರಿಗೆ ಹಣದ ಆಸೆಯನ್ನು ತೋರಿಸುತ್ತೆ, ನಂತರ ಬೇಲ್ ಕೊಡಿಸುವಂತಹ ಕೆಲಸಕ್ಕೂ ಕೂಡ ನಾವು ಮುಂದಾಗ್ತೀವಿ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಹೇಳಿಕೆಯನ್ನ ಅವರಿಗೆ ಆಸೆಯನ್ನು ತೋರಿಸಿ ತದನಂತರ ಅವರನ್ನ ಈ ಒಂದು ಬಾಡಿಯನ್ನ ಡಿಸ್ಪೋಸ್ ಮಾಡೋಕೆ ಕಳಿಸಿರ್ತಾರೆ. ಅದಾದ ಮೇಲೆ ಅವರು ಮರುದಿನ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಗೆ ತೆರಳಿ ಅಲ್ಲಿ ಆ ಪೊಲೀಸರ ಮುಂದೆ ಕೂಡ ಸರೆಂಡರ್ ಆಗುವಂತಹ ಕೆಲಸ ಆಗುತ್ತೆ. ಆದರೆ ಈ ಸಂದರ್ಭದಲ್ಲಿ ಪೊಲೀಸರಿಗೂ ಕೂಡ ಸಾಕಷ್ಟು ಅನುಮಾನ ಕೂಡ ವ್ಯಕ್ತವಾಗುತ್ತೆ. ಯಾಕಂತಂದ್ರೆ ಈ ಪ್ರಕರಣದಲ್ಲಿ ಇವರ ಇನ್ವಾಲ್ವ್ಮೆಂಟ್ ಇಲ್ವಾ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತ ಆಗುತ್ತೆ. ಹೀಗಾಗಿ ಪೊಲೀಸರು ತಮ್ಮದೇ ಆದಂತಹ ಶೈಲಿಯಲ್ಲಿ ವಿಚಾರಣೆ ನಡೆಸಿದಂತಹ ಸಂದರ್ಭದಲ್ಲಿ ಆರೋಪಿಗಳು ದರ್ಶನ್ ಮತ್ತು ಗ್ಯಾಂಗ್ ಏನಿದೆ ಅವರ ಕುಕೃತ್ಯವನ್ನ ಬಯಲು ಮಾಡಿತ್ತು. ಮೇಲ್ನೋಟಕ್ಕೆ ಏನಾಗಿದೆ ಅಂತ ಹೇಳಿಕೆಯನ್ನು ಕೂಡ ಕೊಟ್ಟಿತ್ತು. ಹೀಗಾಗಿ ದರ್ಶನ್ ಆದಿಯಾಗಿ ಇತರೆ ಸಂಗಡಿಗರೇನಿದ್ದಾರೆ ಈ ಗುಂಪಿನಲ್ಲಿ ಅವರನ್ನ ಕರೆತರುವಂತಹ ಕೆಲಸವನ್ನು ಕೂಡ ಪೊಲೀಸ್ ಅಧಿಕಾರಿಗಳು ಮಾಡಿರ್ತಾರೆ. ವಿಚಾರಣೆ ಕೂಡ ನಡೀತಾ ಇರುವಂಥದ್ದು. ಇನ್ನು ಈ ಆರೋಪಿಗಳು ಬಳಸಿದಂತಹ 3 ವಾಹನಗಳು ಯಾರ್ಯಾರು ಎಲ್ಲೆಲ್ಲಿ ಓಡಾಡಿದ್ದಾರೆ ಮತ್ತು ಆರೋಪಿಗಳು ಯಾವ್ಯಾವ ವಾಹನಗಳನ್ನ ಓಡಾಡಿದ್ದಾರೆ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಗುರುತು ಮಾಡಿಕೊಂಡು ಇವತ್ತು ದರ್ಶನ್ ಮನೆಗೂ ಕೂಡ 3 ಜನ ಆರೋಪಿಗಳನ್ನ ಕರೆದುಕೊಂಡು ಹೋಗಿ ಸ್ಥಳ ಮಹಜರು ಮಾಡುವಂತಹ ಕೆಲಸವನ್ನು ಕೂಡ ಪೊಲೀಸರು ಮಾಡಿರುವಂಥದ್ದು. ಆ ಸಂದರ್ಭದಲ್ಲಿ 3 ಬೈಕ್ಗಳನ್ನು ಕೂಡ ಸೀಸ್ ಮಾಡಿರುವಂಥದ್ದು. ಇನ್ನು ಈ ಪ್ರಕರಣದಲ್ಲಿ ಇವತ್ತು ಯಾರ ಪಾತ್ರ ಏನಿದೆ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇರುವಂಥದ್ದು. ಮತ್ತೊಂದು ಕಡೆ ನಗರ ಪೊಲೀಸ್ ಆಯುಕ್ತರಾದಂತಹ ದಯಾನಂದ್ ಅವರು ಕೂಡ ಏನು ಮಾತನಾಡಿದ್ದಾರೆ ಅಂತಂದ್ರೆ, ನಿಜವಾಗ್ಲೂ ಕೂಡ ಈ ಪ್ರಕರಣದಲ್ಲಿ ಅಮಾನವೀಯವಾಗಿ ರೇಣುಕಾಸ್ವಾಮಿಯನ್ನು ಹತ್ಯೆ ಮಾಡಲಾಗಿದೆ, ಕುಟುಂಬಕ್ಕೆ ನ್ಯಾಯ ಕೊಡಿಸುವಂತಹ ಕೆಲಸವನ್ನು ನಾವು ಮಾಡ್ತೇವೆ, ಅದೇ ರೀತಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸುವಂತಹ ಕೆಲಸವನ್ನು ನಾವು ಮಾಡ್ತೇವೆ, ಎಲ್ಲರ ಸಹಕಾರ ಇದಕ್ಕೆ ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಗರ ಪೊಲೀಸ್ ಆಯುಕ್ತರು ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿರುವಂಥದ್ದು. ಇನ್ನು ಮತ್ತೊಂದು ಕಡೆ ನಾಳೆ ಕೊನೆಯ ದಿನ ಆಗಿರುವಂಥದ್ದು ಕಸ್ಟಡಿ ಮತ್ತು ನಾಡಿದ್ದು ಈ ಆರೋಪಿಗಳನ್ನ ಕೋರ್ಟ್ಗೆ ಹಾಜರುಪಡಿಸುವಂತಹ ಕೆಲಸ ಆಗುತ್ತೆ. ಅದಾದ ಮೇಲೆ ಈ ಒಂದು ಪ್ರಕರಣದಲ್ಲಿ ಆರೋಪಿಗಳ ಪಾತ್ರ ಏನು, ಒಬ್ಬೊಬ್ಬ ಆರೋಪಿನೂ ಕೂಡ ಒಂದೊಂದು ಆ ಪಾತ್ರದಲ್ಲಿ ಈ ಒಂದು ಕೇಸ್ನಲ್ಲಿ ಪಾಲ್ಗೊಂಡಿರುವಂಥದ್ದು. ಒಬ್ಬರು ಕಿಡ್ನಾಪ್ ಮಾಡ್ಕೊಂಡು ಬಂದರೆ ಮತ್ತೊಬ್ಬರು ಹಲ್ಲೆ ಮಾಡಿರುವಂಥದ್ದು, ಮತ್ತೊಬ್ಬರು ಈ ಎಲೆಕ್ಟ್ರಿಕ್ ಡಿವೈಸನ್ನು ತಂದುಕೊಟ್ಟವರು, ಮತ್ತೊಬ್ಬರು ಕಾರನ್ನು ತಂದುಕೊಟ್ಟವರು, ಮತ್ತು ಸ್ಕಾರ್ಪಿಯೋವನ್ನು ತಂದುಕೊಟ್ಟವರು, ಮತ್ತು ಈ ಒಂದು ಹಣವನ್ನು ಈ ಆರೋಪಿಗಳಿಗೆ ಮುಟ್ಟಿಸುವಂತಹ ಕೆಲಸವನ್ನು ಮತ್ತೊಬ್ಬ ಮಾಡಿದವನು, ಮತ್ತು ನಿರಂತರವಾಗಿ ರೇಣುಕಾಸ್ವಾಮಿಗೆ ಕರೆ ಮಾಡಿ ಟ್ರ್ಯಾಪ್ ಮಾಡುವಂತಹ ಕೆಲಸವನ್ನು ಮತ್ತೊಬ್ಬ ಮಾಡಿದವನು. ಈ ರೀತಿಯಾಗಿ ನಾನಾ ರೀತಿಯಲ್ಲಿ ಆರೋಪಿಗಳು ಈ ಪ್ರಕರಣದಲ್ಲಿ ಪಾಲ್ಗೊಂಡಿರುವಂಥದ್ದು. ಹೀಗಾಗಿ ಎಲ್ಲ ಆಯಾಮದಲ್ಲೂ ಕೂಡ ತನಿಖೆಯನ್ನು ನಡೆಸಿ ಒಂದು ಡಾಕ್ಯುಮೆಂಟ್ಸ್ ರೀತಿ ಒಂದು ಸಾಕ್ಷ್ಯಾಧಾರಗಳನ್ನು ಸಿದ್ಧತೆ ಮಾಡಿಕೊಂಡು ಮಹಜರು ಮಾಡುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡಿರುವಂಥದ್ದು. ಕಂಪ್ಲೀಟಾಗಿ ಇವರ ವಿರುದ್ಧವಾಗಿ ಏನೆಲ್ಲ ಸಾಕ್ಷ್ಯಾಧಾರಗಳು ಬೇಕು ಅವೆಲ್ಲವನ್ನು ಕೂಡ ಈಗ ಸಂಗ್ರಹಿಸುವಂತಹ ಕೆಲಸವನ್ನು ಅಧಿಕಾರಿಗಳು ಟೋಟಲ್ ಆಗಿ ಮಾಡಿರುವಂಥದ್ದು. ಮುಂದಿನ ದಿನಮಾನಗಳಲ್ಲಿ ಆರೋಪಿಗಳಿಗೆ, ತಪ್ಪಿತಸ್ಥರಿಗೆ ಶಿಕ್ಷೆಯನ್ನು ವಿಧಿಸುವಂತಹ ನಿಟ್ಟಿನಲ್ಲಿ ಏನೆಲ್ಲ ಸಾಕ್ಷ್ಯಗಳು ಬೇಕೋ ಅವೆಲ್ಲವನ್ನೂ ಕೂಡ ಪಕ್ಕಾ ಸಾಕ್ಷ್ಯಾಧಾರಗಳನ್ನು ಇಟ್ಟುಕೊಂಡು ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸುವಂತಹ ಕೆಲಸವನ್ನು ಮುಂದಿನ ದಿನಮಾನಗಳಲ್ಲಿ ಅಧಿಕಾರಿಗಳು ಪಕ್ಕಾ ಮಾಡ್ತಾರೆ. ಸದ್ಯಕ್ಕೆ ಈ ಆರೋಪಿಗಳೇನಿದ್ದಾರೆ ಅವರ ವಿಚಾರಣೆ ಹೀಗೆ ನಡೆಯುವಂತಹ ಸಾಧ್ಯತೆ ಇದೆ. ಆದರೆ ಕಸ್ಟಡಿ ನಾಳೆ ಅಥವಾ ನಾಡಿದ್ರಲ್ಲಿ ಅಂತ್ಯ ಆಗಿರೋದ್ರಿಂದ ಕೋರ್ಟ್ಗೂ ಕೂಡ ಪ್ರೊಡ್ಯೂಸ್ ಮಾಡಬೇಕಾಗತ್ತೆ. ಅದಾದ ಮೇಲೆ ಕಸ್ಟಡಿಗೆ ಕೇಳ್ತಾರಾ ಅಥವಾ ಏನಾದ್ರೂ ಮತ್ತೆ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಕೊಡಿಸುವಂತಹ ಕೆಲಸ ಆಗತ್ತಾ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿಗಳ ಹೆಡೆಮುರಿ ಕಟ್ಟುವಲ್ಲಿ ಪೊಲೀಸರು ಕೂಡ ಯಶಸ್ವಿಯಾಗಿದ್ದರು. ಈಗ ಅವರ ವಿರುದ್ಧವಾದಂತಹ ಸಾಕ್ಷ್ಯಾಧಾರಗಳನ್ನು ಕಂಡುಹಿಡಿಯುವಂಥ ನಿಟ್ಟಿನಲ್ಲಿ ಸಂಪೂರ್ಣವಾಗಿ ಸಫಲರಾಗಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಇರುವಂಥದ್ದು. ಈ ಸಾಕ್ಷ್ಯಾಧಾರಗಳ ಆಧಾರದ ಮೇಲೆ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸುವಂತಹ ಕೆಲಸವನ್ನ ನಾವು ಮಾಡ್ತೀವಿ ಅಂತ ನಗರ ಪೊಲೀಸ್ ಆಯುಕ್ತರಾದಂತಹ ದಯಾನಂದ್ ಅವರು ಕೂಡ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಸಂಪತ್.
Thank you Vishwanath ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.